ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇವತ್ತು ಭಾರತೀಯ ಜನತಾ ಪಕ್ಷದ ಹುಕ್ಕೇರಿ ತಾಲೂಕಿನ ಕಾರ್ಯಕರ್ತರ ಸಭೆಯನ್ನು, ಪ್ರಮುಖರು, ಯುವಕರು, ಮಹಿಳೆಯರ ಸಭೆಯನ್ನು ಇವತ್ತಿನ ದಿವಸ ಕಾರ್ಯಕರ್ತರ ಸಭೆಯನ್ನು ಮಾಡಿದೆ. 2 ವರ್ಷಗಳಿಂದ ಈ ಸಭೆ ಮಾಡಿರ್ಕಿಲ್ಲ. ನಿಖಿಲ್ ಕತ್ತಿಯವರು ಶಾಸಕರಾದ ನಂತರ ಏನು ಅಭಿವೃದ್ಧಿಪರ ಕೆಲಸಗಳಾಗಿದ್ದಾವು, ಇನ್ನೂ ಯಾವ ಭಾಗದಾಗ ಆಗಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ದೀವಿ. ಜೊತೆಗೆ ಒಂದು 8-10 ತಿಂಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಕೆಲವಷ್ಟು ಬದಲಾವಣೆಗಳಾದ್ರ ಬಗ್ಗೆ ಕಾರ್ಯಕರ್ತರಲ್ಲಿ ಚರ್ಚೆ ಮಾಡಿದ್ದೀವಿ. ಬರುವಂಥ ದಿನಮಾನದಲ್ಲಿ ಅದ್ರ ಬಗ್ಗೆ ತಾವು ತಾಲೂಕಿನ ಹಿರಿಯರು, ಪ್ರಮುಖರು ಎಲ್ಲರೂ ಕೂಡ ನಿರ್ಣಯ ಮಾಡಬೇಕು ಅನ್ನೋಂಥ ಸಲಹೆ ಸೂಚನೆಗಳನ್ನ ಸಾಕಷ್ಟು ಕಾರ್ಯಕರ್ತರು ಕೊಟ್ಟಿದ್ದಾರೆ ಮತ್ತು ತಾವು ಎಲ್ಲ ಬಹುಶಃ ಒಳಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಸಭೆ ಭಾಳ ಯಶಸ್ವಿಯಾಗಿದೆ. ವಿಶೇಷವಾಗಿ ನಾನು ಒಂದು 1500ರಿಂದ 2000 ಜನ ಕೂಡಬಹುದು ಅನ್ನುವಂಥ ಒಂದು ಅಂದಾಜನ್ನು ಮಾಡ್ಕೊಂಡಿದ್ನಿ. ಮತ್ತು ಇವತ್ತು ನೋಡಿದರೆ ಬಹುಶಃ ನನ್ನ ಅಂದಾಜಲ್ಲಿ 5000ಕ್ಕಿಂತಲೂ ಹೆಚ್ಚು ಜನ ಇವತ್ತು ಈ ಒಂದು ಕಾರ್ಯಕ್ರಮದ ಭಾಗಿಯಾಗಿದ್ದು ಭಾಳ ಸಂತೋಷವಾಗಿದೆ. ಎಲ್ಲ ಕಾರ್ಯಕರ್ತರಿಗೆ ಯಾವ ಗಾಡಿ ಗೋಡ ಏನೂ ಕೊಡಲ್ದೆ ಅವ್ರದ್ದೇ ತಮ್ಮದೇ ಒಬ್ಬ ಕಾರ್ಯಕರ್ತರು ನಿಷ್ಠೆಯನ್ನಿಟ್ಟುಕೊಂಡು ತಾಲೂಕಾ, ಸಂಸ್ಥೆ, ಪಕ್ಷ ಇವೆಲ್ಲ ದೃಷ್ಟಿಯಿಂದ ಇಟ್ಕೊಂಡು ಅವರಾಗಿ ತಮ್ಮ ಖುದ್ದು ಖರ್ಚಿನಲ್ಲಿ ಬಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಊಟೋಪಚಾರ ಮಾಡ್ಕೊಂಡು ಹೋಗಿದ್ದಕ್ಕೆ ಕಾರ್ಯಕರ್ತರಿಗೆ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ, ಕತ್ತಿ ಕುಟುಂಬದ ಪರವಾಗಿ ಅಥವಾ ಪಕ್ಷದ ವರಿಷ್ಠರ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಎಲ್ಲೋ ಒಂದು ಕಡೆ ಸ್ವಪಕ್ಷದವರೇ ನಿಮಗೆ ಮೋಸ ಮಾಡ್ತಾ ಇದ್ದಾರೆ.
ಸ್ವಾಭಾವಿಕವಾಗಿ ಇದು ನೀವು ಪುಸ್ತಕ ಓದಂಗಿಲ್ಲ, ಅದಕ್ಕೆ ನಿಮಗೆ ಹೇಳ್ಬೇಕಾಕೈತಿ. ಈ ರಾವಣ ತಿರ್ಕೊಂಡಿದ್ದನು, ರಾವಣಗೆ ಘಾತ ಆಗಿದ್ದನು, ಅವನ ಸ್ವಪಕ್ಷದ ಅವನಿಂದ, ಅವನ ತಮ್ಮನಿಂದ ಅವನಿಗಾಗೈತಿ. ಹಂಗೆ ಈ ಒಂದು ನಮ್ಮ ಸನಾತನ ಧರ್ಮದ ಇತಿಹಾಸವನ್ನು ನಾವು ಓದ್ಕೋತ ಹೋದ್ರೆ ಹೊರಗಿನವರಿಂದ ಎಂದೂ ನಮಗೆ ತೊಂದರೆ ಆಗಿಲ್ಲ, ಸ್ವಪಕ್ಷದವರಿಂದನೇ ತೊಂದರೆ ಆಗೈತಿ. ಅದ್ರ ಜೊತೆಗೆ ಇದು ಕಲಿಯುಗ, ಸತ್ಯಯುಗ, ದ್ವಾಪರಯುಗ. ಏ ಬಿಡೋತಮ್ಮ, ಯಾಕೆ ಏನಾಗೈತಿ?
ಏನಿಲ್ಲ ಸರ್.
ಅದು ತಾಂತನ ಬಾರಿಸ್ತೇನದು.
ಹ್ಞೂ ಸರ್.
ಇದು ಬಹುಶಃ ಸತ್ಯಯುಗ, ದ್ವಾಪರ ಯುಗ, ತ್ರೇತಾಯುಗ, ಕಲಿಯುಗ, ಈ ಮೂರೂ ಯುಗದಲ್ಲಿ ತಮ್ಮ ತಮ್ಮಂದ್ರದೇ ಆಗೈತಿ. ಸತ್ಯಯುಗದಾಗ ಈಗ ದೇವರು ಮತ್ತು ಸುರರು ಮತ್ತು ಅಸುರರ ನಡುವೆ ಆದಂಥ ಒಂದು ಸಂದರ್ಭ. ಅದರ ನಂತರ ದ್ವಾಪರ ಯುಗದಾಗ ಇವತ್ತು ಆಗಿರ್ತಕ್ಕಂಥದ್ದು ರಾಮ ರಾವಣ. ಈಗ ರಾವಣ ವನವಾಸಕ್ಕೆ ಹೋಗುವಂಥ ಪರಿಸ್ಥಿತಿ ಯಾಕೆ ಬಂತು? ಭರತನಿಂದ ಬಂತು. ಅವನ ತಮ್ಮ ರಾವಣ ಸೋಲಬೇಕಾಯ್ತು, ಅವನ ತಮ್ಮ ವಿಭೀಷಣನಿಂದ ಅವನು ಸೋಲಬೇಕಾಯ್ತು. ಅದರ ನಂತರ ತ್ರೇತಾಯುಗ. ತ್ರೇತಾಯುಗ ಅಂದರೆ ಕೌರವರು, ಪಾಂಡವರು, ಶ್ರೀಕೃಷ್ಣ ಮೂರು ಜನರು ಕೂಡಿದಂಥ ಸತ್ಯಧರ್ಮದ ಯುದ್ಧ. ಆ ಯುದ್ಧದಲ್ಲಿ ಪಾಂಡವರಿಗೆ ಜಯ ಹೆಂಗಾಯಿತು? ಕೃಷ್ಣನ ಎರಡು ಪಾತ್ರದ ಮುಖಾಂತರ ಪಾಂಡವರಿಗೆ ಜಯ ಆಯಿತು. ಆ ಒಂದು ಸಂದರ್ಭದಲ್ಲಿ ಅದರೊಳಗೆ ನಂತರ ಕಲಿಯುಗ. ಕಲಿಯುಗದಲ್ಲಿ ಸಂಸ್ಥಾನಗಳು ಹೆಂಗೆ ಹಾಳಾದವು? ಅವರಲ್ಲಿ ಅವರಲ್ಲಿ ಅವರು ಸೈನಿಕರು, ಸೇನಾಧಿಪತಿ ಅಥವಾ ಪ್ರಜೆಗಳು ಏನೇನೋ ಮಾಡಿದ್ಕನ ಹಾಳಾದವು. ಇದು ನಮ್ಮ ಇತಿಹಾಸ ಪುಟಗಳಲ್ಲಿ ಐತಿ. ಈ ಕಲಿಯುಗದಾಗೂ ಬಂದೈತಿ. ಇನ್ನು ಅದು ಅತಿ ಕೆಟ್ಟ ಕಲಿಯುಗ ಅಂದ್ರೆ ಏನಾಗೈತೆ ಅಂದ್ರೆ, ಈಗ ಅತಿ ಸ್ವಪಕ್ಷದವರಿಂದ ದೂರ ಇಡ್ರದು, ಹಡದ ಮಕ್ಕಳಿಂದ ಅವ್ವ ಅಪ್ಪಗಾಗತ್ತೈತಿ. ಅದು ನನ್ನ ದುರ್ದೈವ. ಅದನ್ನು ನಾವು ಕಣ್ಣೆ ನೋಡಾಕತ್ತೀವಿ. ಅದು ಆಗಬಾರ್ದು ಅನ್ನೋಂಥ ಪ್ರಯತ್ನ ಮಾಡ್ತಾ ಇದ್ವಿ. ಇನ್ನು ಈ ಮಣಿಗೊಳದಾಗ ಹೆತ್ತ ಮಕ್ಕಳನ್ನ ಅವ್ವ ಅಪ್ಪನ ನೋಡುವಂಥ ಸಂದರ್ಭದಾಗ ಈ ಸಮುದ್ರದಂಥ ಪಕ್ಷ ಭಾರತೀಯ ಜನತಾ ಪಕ್ಷ 10 ಬಹುಶಃ ವಿಶ್ವದಲ್ಲೇ ಅತಿ ದೊಡ್ಡ ಪಕ್ಷ. ಇದಕ್ಕೆ ಇವತ್ತಿನ ದಿವಸ ಸ್ವಪಕ್ಷದವರಿಂದ ಆಗೈತೆ ಅನ್ನೋದ್ರೆ ಅದ್ರೊಳಗೆ ಅನುಮಾನನೇ ಇಲ್ಲ, ಸ್ವಪಕ್ಷದವರಿಂದ ಆಗೈತಿ.
ಏನು ಹೇಳ್ತೀರಾ ಸರ್?
ಏನು
ಕ್ಷೇತ್ರದ ಜನತೆಗೆ ನಿಮ್ಮ ಮೇಲೆ ತುಂಬ ವಿಶ್ವಾಸ ಇಟ್ಕೊಂಡಿದ್ದಾರೆ, ನಮ್ಮ ಸಾಹುಕಾರರಿಗೆ ಮೋಸ ಆಗ್ತಾ ಇದೆ ಅಂತೇಳಿ ಜನರು ಮಾತಾಡ್ತಾ ಇದ್ದಾರೆ ಸರ್.
ಅವಶ್ಯವಾಗಿ ತಾವು ಹೇಳುವಂಥ ಪ್ರಶ್ನೆ,
ಈ ಕಾರ್ಯಕ್ರಮ ಮುಂಚೆನೆ ಮಾಡಬೇಕಿತ್ತಲ್ಲ ಅಂತ.
ರಮೇಶ್ ಕತ್ತಿ ಅವರಿಗೆ ಮೋಸ ಆಗ್ತಾ ಇದೆಯೋ, ಬಲಿಪಶು ಮಾಡ್ತಾ ಇದ್ದಾರೋ, ಅಥವಾ ಯೂಸ್ ಆ್ಯಂಡ್ ಥ್ರೋ ಮಾಡಾಕತ್ತಾರೋ, ಏನು ಮಾಡಾಕತ್ತಾರೋ ಗೊತ್ತಿಲ್ಲ. ಬಟ್ ರಮೇಶ್ ಕತ್ತಿಗೆ ಒಂದು ರೀತಿ ದೊಡ್ಡ ಅನ್ಯಾಯ ಆಗಾಕತ್ತೈತೆ ಅನ್ನೋದು ನಮ್ಮ ಕಾರ್ಯಕರ್ತರ ಮನುಷ್ಯನಾಗ ಐತಿ.
ಈಗ ಕರ್ನಾಟಕದಾಗ ಒಂದು ಉಮೇಶ್ ಕತ್ತಿ, ಅಂದ್ರೆ ಉಮೇಶ್ ಕತ್ತಿ ಅಂತಂದ್ರೆ ಒಂದು ಹೆಸರಿತ್ತು, ಇಡೀ ಉತ್ತರ ಕರ್ನಾಟಕದ ಒಂದು ಧ್ವನಿ ಆಗಿದ್ರು.
ಕರ್ನಾಟಕದಾಗತ್ತ ನಾನು ಅನ್ನಂಗಿಲ್ಲ. ಮೊದಲು ಅವ್ರದ್ದು ಮುಗಿಸ್ತಾನ, ಅವ್ರದ್ದು ಮುಗಿಸಿದ ನಂತರ ನಿಮ್ಗೆ ಹೇಳ್ತೀನಿ. ನೀವೇನು ಕೇಳ್ರಿ?
ಈಗ ಮತಕ್ಷೇತ್ರದಲ್ಲಿ ಜನರು ಮಾತಾಡುವಂತಾಗಿದೆ ಸರ್.
ಅದೇ ಅದು ಅದಕ್ಕಾಗಿ ನಾನು ಹೇಳಿದ್ನೆ, ನಮ್ಮ ಅಣ್ಣ ತೀರಿ ಹೋದ ನಂತರ ಈ ಹೊಲಗಳದಾಗ ಎರಡು ಎತ್ತುಗಳು ಇರ್ತಾವೆ. ಒಂದು ಎತ್ತು ತೀರಿ ಹೋದ ನಂತರ ಇನ್ನೊಂದು ಎತ್ತಿಗೆ ಸಾವರ್ಸ್ಕೊಳ್ಬೇಕಾದ್ರೆ 1 ವರ್ಷ 2 ವರ್ಷ ತೊಗೊಳ್ತದೆ. ನಾವಿಬ್ಬರು 60 ವರ್ಷ ಕೂಡಿ ಬಂದವ್ರಿಬ್ಬರು. ನಾವು ಹೋದ ಕೂಡಲೇ ಒಂದು ಸ್ವಲ್ಪ ಎದ್ದು ನಿಲ್ಕೊಳಕ್ಕೆ ತ್ರಾಸಾತು, ಸ್ವಲ್ಪ ತಡ ಆಗೈತಿ. ಇನ್ನು ಬಹುಶಃ ಅವರು ಭಾವಿಸ್ತಾರೆ ತಿಳಿದನ್ನು.
ಅದ್ರ ಸಲುವಾಗಿ ನಾವು ತಡ ಆದರೂ ಸಹಿತ ದೇರಾಯತು ಬಿ ದುರಸ್ತಾಯ ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರ ಸಭೆಯನ್ನು ಮಾಡಿದ್ದಾನೆ. ಮತ್ತು ಅವರೇನು ನೀವಂದಿರಲ್ಲ, ಇಲ್ಲ ನಮಗೆ ಅನ್ಯಾಯ ಆಗಾಕತ್ತದ ಹಂಗೆ ಹಿಂಗೆ ಅಂದ್ರಲ್ಲ, ಬರುವಂಥ ದಿನಮಾನಗಳಲ್ಲಿ ನನ್ನ ಕ್ಷೇತ್ರದ ಜನರಿಗೆ ಅವರ ವಿಶ್ವಾಸಕ್ಕೆ ಚ್ಯುತಿ ಬರದ ಹಾಗೆ ಸಂಪೂರ್ಣವಾಗಿ ನಮ್ಮ ಕುಟುಂಬದಕ್ಕಿಂತ ನನ್ನ ಕುಟುಂಬದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನನ್ನ ಕ್ಷೇತ್ರದ ಜನರ ನಾ ಸೇವೆಯನ್ನು ಮಾಡ್ತೀನಿ, ಅವ್ರ ಸಂರಕ್ಷಣೆಯನ್ನು ಮಾಡ್ತೀನಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು.
ಅಲ್ಲ, ನಿಮ್ಮ ಸ್ವಪಕ್ಷದಾಗ BJPಲಿ ಹೊಂದಾಣಿಕೆ ಇಲ್ವಾ ಹೇಗೆ?
ದಿಲ್ಲಿಯಾಗ ರೈಲ್ ಐತ್ರಿ, ರಾಜ್ಯದಾಗ ರೈಲ್ ಐತಿ, ಕ್ಷೇತ್ರದಾಗ ರೈಲ್ ಐತಿ. ನಿಮಗೆ ಒಂದೇ ಮಾತು ಹೇಳಿದ್ ನಾನು, ಸ್ವಪಕ್ಷ ಅಂದರೆ ಈಗೆಲ್ಲ ಜನತಾ ಪಕ್ಷ ಅಂತ ನಿಂತಿತ್ತು. ನಾನು 1983ರಲ್ಲಿ ನೇಗಿಲು ಹೊತ್ತ ರೈತ ನಮ್ಮ ಚಿಹ್ನೆ ಇತ್ತು, ಅದನ್ನು ಇಲ್ಲಿ ಹೆಗಲ ಮ್ಯಾಗ ತೊಗೊಂಡು ತಿರುಗಾಡಿದೆ ನಾನು, ಇಡೀ ಊರು ತಿರುಗಾಡಿದೆ ನಾನು, ಎಲ್ಲೂ ಹೊರಗೆ ಬಂದಿತ್ತು ಆ ನೇಗಿಲ ಹೊತ್ತು ತಿರುಗಾಡಿದಾಗ. ಆಗಿನ ಒಂದು ರಾಜಕೀಯ ವ್ಯವಸ್ಥೆ, ಈಗಿನ ಒಂದು ರಾಜಕೀಯ ವ್ಯವಸ್ಥೆ ಭಾಳ ಅಜಗಜಾಂತರ ಫರಕ್ ಐತಿ. ಅವಾಗ ನಮ್ಮ ತಂದೆಯವರ ಮೊದಲನೇ ಎಲೆಕ್ಷನ್ ನಾನು ಮಾಡಿದ್ದು ಅಂದರೆ ಅವಾಗ ನಾವು ಮಾಡಿದ್ದು ಕೇವಲ 1,86,000 ರೂಪಾಯಿ,
ಹ್ಞೂ
ಒಂದು ಬೂತಿಗೆ 10 ರೂಪಾಯಿ, 2 ಏಜೆಂಟ್ ಫಾರ್ಮ, 2 ವೋಟರ್ ಲಿಸ್ಟ, ಒಂದು ದಸ್ತ ಹಾಳಿ, ಒಂದು ಬಾಲ್ ಪೆನ್ನ, ರಬ್ಬರ್ ಬ್ಯಾಂಡ, ಕಿಸೆಗೆ ಹಚ್ಕೊಳ್ಳೋ ಬ್ಯಾಲೆಟ್, ಕಿಸೆಗೆ ಹಚ್ಕೊಳ್ಳೋ ಬಿಲ್ಲ ಒಂದು 25, ಮತ್ತು ಊರಿಗೆ ಒಂದು 10 ಪೋಸ್ಟರ, ಒಂದು 4 ಜೆಂಡ ಇಟ್ಕೊಟ್ಟು ಎಲೆಕ್ಷನ್ ಮಾಡಿದವ್ರು ನಾವು.
ಹ್ಞೂ ಹ್ಞೂ
ಇವತ್ತು ಇಲೆಕ್ಷನ್ ಬಹುಶಃ ಇದೊಂದು ವ್ಯವಹಾರ ಆಗೈತಿ ಅಥವಾ ವ್ಯಾಪಾರ ಆಗೈತಿ. ಹಾಕೋದು ತೆಗೆಯೋದು, ಹಾಕೋದು ತೆಗೆಯೋದು, ಇದು ಒಂದು ದಲಾಲಿ ಅಂಗಡಿ ಆಗೈತಿ. ಟೋಟಲ್ದಾಗ ಹೇಳ್ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ಹೇಳ್ಬೇಕಂದ್ರೆ ಈಗಿನ ಒಂದು ರಾಜಕೀಯ ವ್ಯವಸ್ಥೆ ದಲಾಲಿ ಅಂಗಡಿ. ನಿಮಗೆ ತೊಗೊಳ್ಳೋದು 2 ರೂಪಾಯಿ ಹೆಚ್ಚು ಮಾರೋದು, ಆ 2 ರೂಪಾಯಿ ಇಟ್ಕೊಳ್ಳೋದು, ಉಳ್ಕಿದ್ದು ನಿಮಗೆ ಕೊಡೋದು, ಕಡಿಮೆ ಬಿದ್ದರೆ ಮತ್ತೇನಾರ ಸುಳ್ಳು ಹೇಳಾದ್ರು ಮಾಡಿ ತೊಗೊಳ್ಳೋದು, ಇಂಥ ಒಂದು ಸಂದರ್ಭ ಬಂದೈತಿ. ಅದ್ರ ಜೊತೆಗೆ ಎಲ್ಲ ಸರ್ಕಾರಗಳು, ನಾನು BJP ಅಂತ ಅನ್ನಂಗಿಲ್ಲ, ಕಾಂಗ್ರೆಸ್ ಅನ್ನಂಗಿಲ್ಲ, ಇನ್ನೊಂದು ಅನ್ನಂಗಿಲ್ಲ, ಮತ್ತೊಂದು ಅನ್ನಂಗಿಲ್ಲ, ಎಲ್ಲ ಸರ್ಕಾರಗಳು ತತ್ವ ಆದರ್ಶ ಏನ್ರಿ ಇರೋಲ್ಲ, ಯಾಕೆ ನಾವು ಅಧಿಕಾರಕ್ಕೆ ಬರ್ಬೇಕು ಆ ಒಂದು ಲೆಕ್ಕದಾಗ ಇವತ್ತು ಘೋಷಣೆಗಳನ್ನ ಮಾಡ್ತಾ ಇದ್ದಾರೆ.
ಅಲ್ಲ ಸಹ.
ನಿನ್ನೆ ಮತ್ತು ಬಿಹಾರದಾಗ ಮಾಡ್ರು, ಅವ್ರು ಪುಕ್ಕಟ್ ಬಸ್ ಮಾಡ್ರಿ, ಅವರು ಲೈಟ್ ಮಾಡ್ರಿ, ಮತ್ತು ಅವರು ಹೆಣ್ಮಕ್ಳಿಗೆ 2,000 3,000 ಅವರು ನಿನ್ನೆ ಅವರು ಮಾಡ್ರು. ಆತು, ಕುದುರೆ ಓಡ್ತೈತಿ, 2 ದಿವಸ ಓಡೋದು, ಎಲ್ಲಿ ಹೋಗಿ ನಿಲ್ಲೋದು, ಒಂದು ದಿವ್ಸ ನಿಲ್ತೈತಿ. ಆದರೆ ನಿತ್ತದ್ದನ್ನು ಭೋಗಿಸ್ಬೇಕಾದಾಗ ಅವಾಗ ನಾ ಇದ್ರೆ ನಾ ಭೋಗಿಸ್ಬೇಕು, ನೀವಿದ್ರೆ ನೀವು ಭೋಗಿಸ್ಬೇಕು, ನಾವಿಬ್ಬರು ಇದ್ರಿಕಿಲ್ಲ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮಾತ್ರ ಭೋಗಿಸ್ಬೇಕು. ಇದು ಯಾರೊಬ್ಬರು ಭೋಗಿಸ್ಬೇಕು ನಾವು
ಅಂದರೆ ನೀವು ಹೇಳೋ ಪ್ರಕಾರ ಫ್ರೀ ಯೋಜನೆಯಿಂದ ಜನತೆಗೆ
100%. ಅದು ಹೇಳಾಕ ಒಂದೇ ಯೋಜನೆ, ಅದನ್ನು ತಿನ್ನಾಕ ಭಾಳ ಹಾದಿಗಳು, ಅದನ್ನು ಹೇಳೋ ಸಲುವಾಗಿ ಯೋಜನೆ ಆಯ್ತು. ಬಟ್ ಎಷ್ಟು ಮಂದಿ ಎಷ್ಟು ಜನರಿಗೆ ತಲುಪ್ತದೆ ಅದ್ರ ಬಗ್ಗೆ ವ್ಯಾಖ್ಯಾನವನ್ನು ಮಾಡಬೇಕಾಗ್ತದೆ. ಸ್ವತಃ ಕಾಂಗ್ರೆಸ್ದ ರಾಜೀವ್ ಗಾಂಧಿ ಅವರು, ಪ್ರಧಾನಮಂತ್ರಿಗಳ ದಿವಂಗತ ರಾಜೀವ್ ಗಾಂಧಿ ಅವರು ಹೇಳಿದರು, ಒಂದು 100 ರೂಪಾಯಿ ನಾವು ದಿಲ್ಲಿಯಲ್ಲಿ ಕೊಟ್ಟರೆ 35 ಪೈಸೆ ಬಂದು ಇವತ್ತು ನಮ್ಮ ಅಂದರೆ ನಮ್ಮ ಪ್ರಜೆಗಳ ಮನೆಗೆ ಹೋಗಿ ತಲುಪ್ತದ ಮಾತನ್ನು ಅವರ ಕೇಂದ್ರ ಸರ್ಕಾರದ ರಾಜೀವ್ ಗಾಂಧಿ ಅವರು ಒಪ್ಕೊಂಡಾರ. ಈಗ ರಾಜ್ಯ ಸರ್ಕಾರದವರು ಒಪ್ಕೊಳಕತ್ತಾರ. ಈಗ ಮೊನ್ನೆ ಬಸವರಾಜ ರಾಯರೆಡ್ಡಿ ಏನು ಹೇಳಿದರು? ಗುಂಡಿ ತುಂಬಿಲ್ಲ, ಗುಂಡಿ ತುಂಬಾಕೆ ಹೇಳ್ರಿ ಅಂದ್ಕೊಳ್ಳಿ ಎದ್ದು ನಿಂತರು ಅವರು. ಎರಡರೊಳಗೆ ಒಂದು ಗುಂಡಿ ತುಂಬುದಾದ್ರೆ ಪುಕಟ್ ಕಾರ್ಯಕ್ರಮ ಎಲ್ಲ ಬಂದ್, ಪುಕಟ್ ಕಾರ್ಯಕ್ರಮ ಚಾಲು ಅಂದ್ರೆ ಗುಂಡಿ ತುಂಬುದು ಆಗೋದಿಲ್ಲ. ಎರಡರೊಳಗೆ ಯಾವ್ದು ಬೇಕು ಹೇಳ್ರು. ಅಂದರೆ ಈ ಒಂದು ಹಂತಕ್ಕೆ ಜನ ಬಂದಾಗ ಒಬ್ಬ ರೊಚ್ಚಿಗೆದ್ದು ಬಹುಶಃ ಬರುವಂಥ ದಿನಮಾನದಲ್ಲಿ ಇನ್ನೊಂದು ಆಗಸ್ಟ್ 15 ಕ್ರಾಂತಿ ಆಗ್ತೈತೆ ಅಂತ ನನಗೆ ಅನಿಸ್ತೈತೆ.
CM ಬದಲಾವಣೆ ಆಗ್ಬೋದಾ ಸರ್?
ಯಾವುದು?
CM ಬದಲಾವಣೆ.
ಅವರು ಕಾಂಗ್ರೆಸ್ನ ಆಂತರಿಕ ವಿಚಾರ. ಆ ನಿಟ್ಟಿನಲ್ಲಿ ಈಗಾಗಲೇ ಅದು 2.5 ವರ್ಷದ ಹಿಂದೆಯೇ ಅವ್ರಿಗೆ 2.5 ವರ್ಷ, ಅವ್ರಿಗೆ 2.5 ವರ್ಷ ಆಗ ಮಾಡಬೇಕು ಅನ್ನುವಂಥ ಚರ್ಚೆ ಆಗಿದೆ ಅನ್ನೋ ಮಾತನ್ನು ಪತ್ರಿಕಾ ಮುಖಾಂತರ ನಾವು ತಿಳ್ಕೊಂಡಿದ್ದೀವಿ. ಕೆಲವೊಂದು ಕಡೆ ಆಗಿದೆ ಅನ್ನೋ ಮಾತನ್ನು ಶಿವಕುಮಾರ್ ಅವ್ರು ಹೇಳ್ತಾರೆ, ಆಗಿಲ್ಲ ಅಂತ ಚರ್ಚೆ ಏನೂ ಆಗಿಲ್ಲ ಅನ್ನೋ ಮಾತನ್ನು ಸಿದ್ದರಾಮಯ್ಯನವ್ರು ಹೇಳ್ತಾರೆ. ಆದರೆ ಹಿರಿಯರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಯುವ ಪೀಳಿಗೆಗೆ ಯಾರಿಗೇ ಕೊಡಲಿ, ಮುಂದಿನ ಯುವ ಪೀಳಿಗೆಗೆ ಇವತ್ತು ಅವಕಾಶ ಮಾಡಿಕೊಟ್ಟು ಅವರು ಹಿಂದೆ ಕುಂತು ಇದು ಹೆಂಗೆ ನಡೆಸ್ತಾರಪ್ಪ, ರಾಜ್ಯ ಹೆಂಗೆ ನಡೆಸ್ತಾರೆ, ಈಗಿನ ಒಂದು ಕಠಿಣ ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿಯಾದಂಥ ವ್ಯವಸ್ಥೆ ಇಲ್ಲ. ಆದರೂ ಸಹಿತ ಒಂದು ಯುವ ಪೀಳಿಗೆಗೆ ಕೊಟ್ಟು ಅವ್ರು ಹೆಂಗೆ ನಡೆಸ್ತಾರೆ, ಏನು ಮಾಡ್ತಾರೆ, ಅವ್ರಿಗೇನು ಮಾರ್ಗದರ್ಶನ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದರೆ ಅವ್ರ ಪಕ್ಷಕ್ಕೂ ಒಳ್ಳೆಯದು, ರಾಜ್ಯಕ್ಕೂ ಒಳ್ಳೆಯದು, ಅಥವಾ ಮುಂದಿನ ಯುವ ಪೀಳಿಗೆಗೂ ಒಳ್ಳೆಯದು ಅನ್ನೋದು ನನ್ನ ಭಾವನೆ.
ಓಕೆ.
ಇಡೀ ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರ ಒಳಗೆ ಒಂದು ಕತ್ತಿ ಕುಟುಂಬ ಒಂದು ಹಿಡಿತ ಸಾಧಿಸಿತ್ತು. ಅಷ್ಟೆಲ್ಲ ಕೈ ತಪ್ಪಾಕತ್ತರು ರಮೇಶ್ ಕತ್ತಿ ಅವ್ರ ಮೌನ ಯಾಕಿದ್ರು ಅಂತ ಜನ ಭಾಳ ದಿನದ ಚರ್ಚೆ ಮಾಡಿದ್ರು.
ಅದಕ್ಕೆ ಈಗಾಗಲೇ ಕಾರಣ ಕೊಟ್ಟಿದ್ದೀನಿ. ಒಂದು ಎತ್ತು ತೀರಿ ಹೋದ ನಂತರ ಇನ್ನೊಂದು ಎತ್ತಿಗೆ ಸಾವರ್ಸ್ಕೊಳ್ಳೋಕೆ ಟೈಮ್ ಆಗ್ತದೆ. ಈಗ ಸಾವರ್ಸ್ಕೊಂಡಿದ್ದೀವಿ. ಬರುವಂಥ ದಿನಮಾನದಲ್ಲಿ ಇವತ್ತು ಹುಕ್ಕೇರಿ ಮತಕ್ಷೇತ್ರ ಮತ್ತು ಹುಕ್ಕೇರಿ ತಾಲೂಕಿನ ಕಾರ್ಯಕರ್ತರ ಸಭೆ ಮಾಡಿದ್ದೀನಿ. ಬರುವಂಥ ದಿನಮಾನಗಳು ಇಡೀ ಜಿಲ್ಲೆಯಾದ್ಯಂತ ನಾನು ನಮ್ಮ ಎಲ್ಲ ಜಿಲ್ಲೆಯ ಹಿರಿಯರನ್ನು ಕೂಡಿಸಿ, ಏನು ಉಮೇಶ್ ಕತ್ತಿಯವರ ಅನುಪಸ್ಥಿತಿ, ಅವರ ಒಂದು ಉಪಸ್ಥಿತಿಗೆ ಕೊರತೆ ಏನು ಎದ್ದು ಕಂಡು ಬರ್ತಾ ಇದೆ, ಅದನ್ನು ತುಂಬಿಕೊಡುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಹಿರಿಯರು ಕೂಡಿ ಚರ್ಚೆ ಮಾಡಿ ಆ ಸ್ಥಾನಕ್ಕೆ ಒಬ್ಬರನ್ನು ತುಂಬಿಕೊಡೋದ್ರ ಮುಖಾಂತರ ಇಡೀ ಜಿಲ್ಲೆಯಾದ್ಯಂತ ಪ್ರಚಾರ ಮಾಡೋದ್ರ ಮುಖಾಂತರ ಮತ್ತೆ ತಿರುಗಿ ಅಧಿಕಾರಗಳನ್ನು, ಆ ಗತವೈಭವದ ಅಧಿಕಾರಗಳನ್ನು ನಾವು ಮತ್ತೆ ಪಡಿತೀವಿ ಅನ್ನುವಂಥ ಆತ್ಮವಿಶ್ವಾಸ ನಾನು ಹೊಂದಿದ್ದೀನಿ.
ಓಕೆ.